ಎಲ್ರಿಗೂ ನಮಸ್ಕಾರ. ನಾನು ಪುಷ್ಪ, ಪುಷ್ಪ ಒನ್
ಬರೀ ಇಂಥದೆಯ.
The ನಮ್ಮ ತಂಗಿ. ಎಲ್ರಿಗೂ ನಮಸ್ಕಾರ. ನಾನು Pushpa the rule, Pushpa two, Pushpa Raj the ನಮ್ಮ ಅಸಲು ತೆಗ್ಗೆದೆಲೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಕಾಡಿಗೆ ಹೋಗಿದ್ ನಾನು, ಕಷ್ಟಪಟ್ಟಿದ್ ನಾನು, ಪೊಲೀಸ್ ಕೈಯಲ್ಲಿ ಒದೆ ತಿಂದಿದ್ ನಾನು, ಸ್ಮಗ್ಲಿಂಗ್ ಮಾಡಿದ್ ನಾನು. ಆದ್ರೆ ಎಂಜಾಯ್ ಮಾಡೋದ್ ನೀನಾ?
No way.
ಯಾವ ಸೀಮೆ ನ್ಯಾಯಸ್ವಾಮಿ ಇದು? ಕಾಡಿಗೆ ಹೋಗಿದ್ ನೀನಾದ್ರೆ ಬಿಸ್ನೆಸ್ ನ ಡೆವಲಪ್ ಮಾಡಿದ್ ನಾನು, ಶ್ರೀವಲ್ಲಿ ಜೊತೆ ಡ್ಯಾನ್ಸ್ ಆಡಿದ್ ನಾನು, ಕಿಸ್ ಕಿಸ್ ಕಿಟಿಕ್ ಅಂತ.
ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ, ಏಯ್ ನೀನ್ ಎದ್ರುಗ್ ಸಿಗಾಕಳೆ.
ಇಷ್ಟ್ಯಾಕೆ ಶಿಕಾವತ್ಗೆ ನಿನ್ನ ಪಾರ್ಟಿ ಕೇಳಿ ಕೇಳಿ ಸಾಕಾಯ್ತು, ಆದ್ರೆ ಅವನಿಗೆ ಪಾರ್ಟಿ ಕೊಟ್ಟಿದ್ ನಾನು, ನಾನೇ ಗ್ರೇಟು.
ಮುಚ್ಕೊಂಡು ಹೋಗಲ್ಲ.
ಸಿಕ್ಕಾವತ್ಗೆ ಪಾರ್ಟಿ ಕೊಟ್ಟಿಲ್ಲ ನಿಜ, ಯಾಕಂದ್ರೆ ಅವತ್ ನನ್ ಮದ್ವೆ ಇತ್ತು ಶ್ರೀವಲ್ಲಿ ಜೊತೆ, ಅದಕ್ಕೆ ನಾನು ಕೊಟ್ಟಿಲ್ಲ. ನೆಕ್ಸ್ಟ್ ಡೇ ಕೊಡ್ತೀನಿ ಅಂತ ಹೇಳಿದ್ದ ಅವನ ಜೊತೆ ನಾನು ಏನೋ ಸಮಂತ ಜೊತೆ ನಾನ್ ಡ್ಯಾನ್ಸ್ ಆಡಿರೋದಕ್ಕಿಂತ ದೊಡ್ಡ ಡ್ಯಾನ್ಸ್ ಆಡಿದೀಯ ನೀನು ಶ್ರೀವಲ್ಲಿ ಜೊತೆ. ಏಯ್, ನಾನು ಸಮಂತ ಜೊತೆ ಅಂಚವಾ ಮಾಮ ಅಂಚವಾ ಮಾಮ ಟಿಡಿ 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 ಟಿಡಿ. ಈ ಸಾಂಗ್ ಹಿಟ್ ಆದ್ಮೇಲೆ ನೋಡ, ನೀನು ಪುಷ್ಪ ಒನ್ನಲ್ಲಿ ಸಮಂತ ಜೊತೆ ಡ್ಯಾನ್ಸ್ ಆಡಿರ್ಬೋದು, ಆದ್ರೆ ಪುಷ್ಪ ಒನ್ನಲ್ಲೇ ನೀನ್ ಶ್ರೀವಲ್ಲಿನ ಶ್ರೀವಲ್ಲಿ ಒಂದು ಮುತ್ತು ಕೊಡು, ಶ್ರೀವಲ್ಲಿ ಒಂದು ಮುತ್ತು ಕೊಡು ಅಂತ ಹಿಂದೆ ಹಿಂದೆ ತಿರುಗಾಡ್ತಾ ಇದ್ದೆ. ಆದ್ರೂನು ಅವಳು ನಿನಗೆ ಮುತ್ತೇ ಕೊಟ್ಟಿಲ್ಲ. ಇದ್ರಲ್ಲಿ ಫೀಲಿಂಗ್ಸ್ ಸಾಂಗ್ ಅಲ್ಲಿ ಒಚ್ಚುಂಡಾಯಿ ಫೀಲಿಂಗ್ಸು ಬಂದಾಯ್ತು ಫೀಲಿಂಗ್ಸು ಅಂತ ನನ್ ಜೊತೆ ನನ್ ಮುಖ ಮೂತೆಲ್ಲ ಕಾಡ್ಬಿಟ್ಟವಳೆ.
ಏಯ್ ನೀನ್ ಎದ್ರುಗ್ ಸಿಗಾಕಳೆ ನೀನು, ನಿನಗೆ ಹಬ್ಬ ಕಾಣಿಸ್ಲಿಲ್ಲ ಅಂದ್ರೆ.
ಅದು ಪುಷ್ಪ Pushpa two ರೇಂಜು దీనమ్మ అస్సలు తగ్గేదే. పుష్ప అంటే ఫ్లవర్ అనుకుంటివా? కాదు. ఫైర్ అనుకుంటివా? అది కూడా కాదు, వైల్డ్ ఫైర్. ನಿನಗೆ ಶ್ರೀವಲ್ಲಿ ಮುತ್ತು ಕೊಟ್ಟಿರ್ಬೋದು, ಅದು ಬಿಟ್ಟಾಕೋ. Pushpa one first day collections ಎಷ್ಟು ಗೊತ್ತಾ? ಎಪ್ಪತ್ನಾಲ್ಕು ಕೋಟಿ. ಪುಷ್ಪ ಪುಷ್ಪ ರಾಜ್ ಏ ಪುಷ್ಪ ನಿನ್ ಫಸ್ಟ್ ಡೇ ಕಲೆಕ್ಷನ್ಸ್ ಎಪ್ಪತ್ನಾಲ್ಕು ಕೋಟಿ ಅಷ್ಟೇ. ಆದ್ರೆ ನಂದ ಫಸ್ಟ್ ಡೇ ಕಲೆಕ್ಷನ್ಸ್ ಇನ್ನೂರ ತೊಂಬತ್ನಾಲ್ಕು ಕೋಟಿ. ಇಂಡಿಯಾ ಹಿಸ್ಟರಿಯಲ್ಲಿ ಯಾವುದೂ ಇಲ್ಲ ಈ ರೇಂಜ್ಗೆ first day collections, first day openings.
No way. ಬರೀ ಊಟ.
Pushpa అసలు తెగ్గే పుష్ప నువ్వు ఫైర్ ఏమో, కానీ నేను పుష్ప ఫైర్ కాదు, వైల్డ్ ఫైర్. ಸರಿ, ಏನಂತೀಗ?
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.